ಈ ಲೋಕಸಭಾ ಚುನಾವಣೆಯಲ್ಲಿ ಭಗವಂತ್ ಖೂಬಾಗೆ ಸೋಲಿಸದೆ ಬಿಡುವುದಿಲ್ಲ ಎಂದು ಮರಾಠ ಸಮಾಜದ ಮುಖಂಡ ಪದ್ಮಾಕರ್ ಪಾಟೀಲ್ ಅವರು ಹೇಳಿಕೆ ನೀಡಿದ್ದಾರೆ. ಔರಾದ್ ಪಟ್ಟಣದ ಬಸವರಾಜ್ ದೇಶಮುಖ್ ಕಲ್ಯಾಣ ಮಂಟಪದಲ್ಲಿ ಮರಾಠ ಸಮಾಜದ ಬೀದರ್ ಜಿಲ್ಲೆಯ ಹಲವು ಮುಖಂಡರು ಸಭೆಯಲ್ಲಿ ಭಾಗಿಯಾಗಿ ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಮರಾಠ ಸಮಾಜದ ಮುಖಂಡ ಪದ್ಮಾಕರ್ ಪಾಟೀಲ್ ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿ ಪಕ್ಷ ಇಲ್ಲಿಯವರೆಗೆ ನಮ್ಮನ್ನ ಅಧಿಕಾರದಿಂದ ವಂಚಿಸುತ್ತಾ ಬಂದಿದೆ. ಇಲ್ಲಿಯವರೆಗೆ ವಿಧಾನಸಭಾ, ಲೋಕಸಭಾ ಟಿಕೆಟ್ ನೀಡುವುದಿರಲಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ಕೂಡ ಕೊಟ್ಟಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಿಂದೆ ನಮ್ಮ ಮರಾಠ ಸಮಾಜದವರು ಭಗವಂತ್ ಖೂಬಾ ಅವರಿಗೆ ಸಂಪೂರ್ಣ ಬೆಂಬಲ ನೀಡಿದ್ದೆವು. ಆದರೆ ಅವರು ನಮ್ಮ ಸಮಾಜವನ್ನು ಬಹಳಷ್ಟು ಕನಿಷ್ಠವಾಗಿ ನೋಡಿದ್ದಾರೆ. ಹೀಗಾಗಿ ಈ ಚುನಾವಣೆಯಲ್ಲಿ ಖೂಬಾ ಅವರನ್ನ ಬೀದರ್ದಿಂದ ದೆಲ್ಲಿಗೆ ಹೋಗಲು ಬಿಡುವುದಿಲ್ಲ ಎಂದು ತಿಳಿಸಿದರು.
ನಾವು ನಮ್ಮ ಜಾತಿದವ್ರಿಗೆ ಕೇಳಿ ಅವಾಗ ನಿಮಗೆ ಓಟ್ ಕೊಡ್ತೇವೆ, ಅದು ಇನ್ನೂ ನಿರ್ಣಯ ಆಗಿಲ್ಲ ನಮ್ದು. इसीलिए हमारा रोष भारतीय जनता पार्टी के शीर्ष नेताओं के ऊपर है कि आप जल्दी सुधार लो। एक बार मराठा बिगड़ेगा तो किसी को भी नहीं सुधरेगा, इतना याद रखो। ಮತ್ತೆ ಬೈ ಎಲೆಕ್ಷನ್ ನೀವು ಮರಾಠ ಕೈ ಕೊಟ್ರೆ ಅಂದ್ರೆ ಈ ಕ್ಯಾಂಡಿಡೇಟ್ ಸೋತ್ ಹೋಗ್ತಾನ. ಅದಕ್ಕೋಸ್ಕರ ನೀವೇನ್ ಹೇಳ್ತೀರಾ ಅದು ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂತ ಅವ್ರು ಮರಾಠ ನಿಗಮ ಮಂಡಳಿ ಮತ್ತು ಆ ನಿಗಮದ ಅಧ್ಯಕ್ಷ ಮತ್ತು ಶಿವಾಜಿ ಮಹಾರಾಜರ ಪಾರ್ಕ್ ಸಮೇತ ಅವ್ರಿಗೆ ಶಾಂಕ್ಷನ್ ಶಿವ ಸೊಸೈಟಿಗೆ ಅವ್ರು ಏನ್ ಮಾಡಿದ್ದಾರೆ, ನಾವು ಅವ್ರಿಗೆ ಅವ್ರು ಏನ್ ಹೇಳಿದ್ದಾರೆ ಅಷ್ಟು ಮಾಡಿದ್ದೆವು. ಅವಾಗ ನಾನು ಬಹಳ ಕಟ್ಟರ ಆಕಾಂಕ್ಷಿ ಇದ್ದ. ನನ್ನ ಟಿಕೆಟ್ ಕೊಡ್ಲಿಲ್ಲ ಆದ್ರೂ ನಾನು ಶರಣು ಸರ್ದಾರ್ ಕೆಲಸ ಮಾಡಿದ್ದೇನೆ. जितना उन्होंने हमारे काम किए, जिसके लिए किए, हमने फुलफिल किया।
ಈಗ ಸರ್, ನಿಮ್ಮ ಮರಾಠ ಸಮಾಜದಾಗ ಕೆಲವು.
ಈ ಸಂದರ್ಭದಲ್ಲಿ ಮರಾಠ ಸಮಾಜದ ಮುಖಂಡರಾದ ಪದ್ಮಾಕರ್ ಪಾಟೀಲ್, ಕಾಟೇರಾವ್ ಪಾಟೀಲ್, ಡಾಕ್ಟರ್ ವಿಜಯಕುಮಾರ್ ಪಾಟೀಲ್, ಡಾಕ್ಟರ್ ದಿನಕರ್ ಮೋರೆ, ಶಿವಾಜಿ ಪಾಟೀಲ್, ರಮೇಶ್ ಪಾಟೀಲ್ ಹಂದಿಕೇರ, ರಾಮರಾವ್ ಪಾಟೀಲ್ ಮುಂಗನಾಳ್, ಅಶೋಕ್ ಪಾಟೀಲ್ ಹೊಕ್ಕರಣ, ರಾಜೇಂದ್ರ ವೈಜಿನಾಥ್, ರಾಮ್ ಎನ್ ಪಿ ಎಸ್ ಹೀಗೆ ಅನೇಕ ಮರಾಠ ಮುಖಂಡರು ಹಾಜರಿದ್ದರು.